ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ಭೃಂಗರಾಜವನ್ನು ನಮ್ಮ ಕೂದಲಿನ ಸಮಸ್ಯೆಗೆ ಮಾತ್ರ ಅಲ್ಲ, ನಮ್ಮ ಆರೋಗ್ಯದ ಸಮಸ್ಯೆಗೂ ಕೂಡ ಇದನ್ನು ಯಾವ ರೀತಿಯಾಗಿ ಬಳಸ್ಕೊಳ್ಬೋದು ಅಂತ ಹೇಳಿ ಈ ವಿಡಿಯೋದ ಮೂಲಕ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಪ್ರಾಚೀನ ಕಾಲದಿಂದಲೂ ಕೂಡ ಭೃಂಗರಾಜವನ್ನು ಎಣ್ಣೆಯಾಗಿ ಕೂದಲಿನ ಆರೋಗ್ಯಕ್ಕೆ ಬಳಸ್ತಾ ಬರೋದು ಉಂಟು. ಬಿಳಿ ಕೂದಲಿರ್ಬೋದು, ಹಾಗೆ ಕೂದಲು ಉದುರುವಂಥದ್ದಿರ್ಬೋದು, ಅಥವಾ ತಲೆಯಲ್ಲಿ ಬರುವಂತಹ ಕಜ್ಜಿ ತುರಿಕೆ ಎಲ್ಲದಕ್ಕೂ ಕೂಡ ಈ ಭೃಂಗರಾಜದ ಎಣ್ಣೆಯನ್ನು ಹಾಕಿದರೆ ಸಾಕಾಗ್ತದೆ. ಎಲ್ಲ ಸಮಸ್ಯೆಯನ್ನು ಕೂಡ ಇದು ಕಡಿಮೆಯನ್ನು ಮಾಡ್ತದೆ. ಭೃಂಗರಾಜವನ್ನು ಕೂದಲಿನ ಆರೋಗ್ಯಕ್ಕೆ ಮಾತ್ರ ಅಲ್ಲ, ವಿಷ್ಣು ಶಿವನ ಪೂಜೆಯಲ್ಲಿ ಕೂಡ ಈ ಭೃಂಗರಾಜದ ಎಲೆಗಳನ್ನು ಬಳಸಲಾಗ್ತದೆ. ಕಹಿಯಾದ ರುಚಿಯನ್ನು ಈ ಭೃಂಗರಾಜದ ಎಲೆಗಳು ಹೊಂದಿರ್ತದೆ. ಹಾಗೆಯೇ ಹಲ್ಲಿನ ತೊಂದರೆ ಇರ್ಬೋದು, ದೃಷ್ಟಿದೋಷ, ಹಾಗೆಯೇ ಕಾಮಲೆ ರೋಗಕ್ಕೂ ಕೂಡ ಇದನ್ನು ಔಷಧಿಯಾಗಿ ಬಳಸ್ತಾ ಇದ್ರಂತೆ. ಅರ್ಧ ತಲೆನೋವು ಬರುವಂಥದ್ದು ಅಥವಾ ಹಾವು ಕಚ್ಚಿದಾಗ, ಈ ಚೇಳುಗಳು ಕಚ್ಚಿದಾಗ, ಇಂತಹ ವಿಷಜಂತುಗಳು ಕಚ್ಚಿದಂತಹ ಸಂದರ್ಭದಲ್ಲಿ ಈ ಭೃಂಗರಾಜದ ಎಲೆಗಳ ಹನಿಯನ್ನು ತೆಗೆದು ಮೂಗಿನ ಒಳಗೆ ಹಾಕುದಂತೆ. ಆವಾಗ ನಮ್ಮ ದೇಹದಲ್ಲಿರುವಂತಹ ಅಷ್ಟು ವಿಷದ ಅಂಶ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ವಿಷವನ್ನು ಹೀರಿಕೊಳ್ಳುವಂತಹ ಆ ಶಕ್ತಿ ಕೂಡ ಈ ಭೃಂಗರಾಜದ ಎಲೆಗಳಿಗೆ ಉಂಟು. ದೇಹದಲ್ಲಿ ಉಷ್ಣತೆ ಬಂದಾಗ ಹಿಮ್ಮಡಿ ಬಿರುಕು ಬೀಳುವಂಥದ್ದು, ಇಂತಹ ಸಮಸ್ಯೆ ಇದ್ದಾಗ ಭೃಂಗರಾಜದ ಎಲೆಗಳ ರಸವನ್ನು ತೆಗೆದು ಹಚ್ಚುವಂಥದ್ದು ಅತಿ ವೇಗವಾಗಿ ಕಡಿಮೆ ಮಾಡ್ತದೆ. ಇನ್ನೊಂದು ಕೆಮ್ಮು ಇದ್ದಂತಹ ಸಂದರ್ಭದಲ್ಲಿ ಈ ಎಲೆಗಳ ಕಷಾಯವನ್ನು ಮಾಡಿ ಅದನ್ನು ಸೇವನೆ ಮಾಡೋದ್ರಿಂದ ಕೆಮ್ಮನ್ನು ಕೂಡ ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳ್ತಾರೆ. ಭೃಂಗರಾಜದ ಗಿಡಗಳು ತೇವಾಂಶ ಇರುವಂತಹ ಬಯಲು ಪ್ರದೇಶದಲ್ಲಿ ಜಾಸ್ತಿಯಾಗಿ ಬೆಳೆಯುವಂಥದ್ದು. ಬಿಳಿ ಬಣ್ಣದ ವೃತ್ತಾಕಾರದ ಹೂಗಳನ್ನು ಇದು ಕೊಡ್ತದೆ. ಅದರ ಒಳಗಡೆ ಕಪ್ಪು ಬೀಜಗಳಿರ್ತದೆ. ಈ ಕಪ್ಪು ಬೀಜದಿಂದಲೇ ಗಿಡಗಳು ಹುಟ್ಟುವಂಥದ್ದು. ಹಾಗೆಯೇ ಇದಕ್ಕೆ ಬೀಜ ಬೇಕು ಅಂತಲೇ ಇಲ್ಲ, ಇದರ ಸಣ್ಣ ಕಡ್ಡಿ ಸಾಕು ಗಿಡವನ್ನು ಬೆಳೆಸಲಿಕ್ಕೆ. ಭೃಂಗರಾಜದ ಎಣ್ಣೆಯನ್ನು ನೀವು ಮಾರ್ಕೆಟಲ್ಲಿ ನೋಡಿರ್ಬೋದು, ಹಾಗೆಯೇ ಮನೆಯಲ್ಲೂ ಕೂಡ ಮಾಡ್ತಾರೆ. ಭೃಂಗರಾಜದ ಎಣ್ಣೆಯನ್ನು ಮಾಡುವಾಗ ಬ್ರಾಹ್ಮಿ, ಕರಿಬೇವು, ಹಾಗೆ ಮದರಂಗಿ, ನೆಲನೆಲ್ಲಿಕಾಯಿಯ ಗಿಡ, ಸ್ವಲ್ಪ ಮೆಂತೆಯನ್ನು ಸೇರಿಸಿ ಎಣ್ಣೆಯನ್ನು ಮಾಡೋದ್ರಿಂದ ಕೂದಲಿನ ಆರೋಗ್ಯವನ್ನು ಕಾಪಾಡ್ತದೆ, ಬಿಳಿ ಕೂದಲನ್ನು ಕಡಿಮೆ ಮಾಡ್ತದೆ, ಹಾಗೆಯೇ ಕೂದಲು ಸೊಂಪಾಗಿ ಬೆಳೆಯುವಂತೆ ಮಾಡ್ತದೆ. ಭೃಂಗರಾಜದ ಎಣ್ಣೆಯನ್ನು ನಾವು ಮನೆಯಲ್ಲಿಯೇ ಯಾವುದೆಲ್ಲ ಗಿಡಮೂಲಿಕೆಗಳನ್ನು ಹಾಕಿ ಮಾಡ್ತೇವೆ ಅಂತ ನೆಕ್ಸ್ಟ್ ವಿಡಿಯೋವನ್ನು ನಾನು ಮಾಡ್ತೇನೆ. ಹಾಗಾದರೆ ಈ ವಿಡಿಯೋದಲ್ಲಿ ನೀವು ನೋಡಿದೆಲ್ಲ, ಭೃಂಗರಾಜವನ್ನು ನಮ್ಮ ಕೂದಲಿನ ಆರೋಗ್ಯಕ್ಕೆ ಮಾತ್ರ ಅಲ್ಲ, ನಮ್ಮ ಆರೋಗ್ಯವನ್ನು ಕಾಪಾಡಲಿಕ್ಕೆ ಕೂಡ ಇದನ್ನು ಬಳಸ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub kannadavideos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.